ಎಂಟನೇ ತರಗತಿ ಕನ್ನಡ ಪಠ್ಯಪೂರಕ ಅಧ್ಯಯನ ಎರಡು ಆಹುತಿ ಪ್ರಶ್ನೋತ್ತರಗಳು ಕೃತಿಕಾರರ ಪರಿಚಯ ಲೇಖಕಿ ಕೊಡಗಿನ ಗೌರಮ್ಮನವರು ಇವರು ಕನ್ನಡದ ಪ್ರಥಮ ಕತೆಗಾರ್ತಿ ಇವರು ಸಾವಿರದ ಒಂಬೈನೂರ ಹದಿಮೂರು ಮಾರ್ಚ್ ಮೂರರಂದು ಮಡಿಕೇರಿಯಲ್ಲಿ ಜನಿಸಿದರು ಇವರ ಕವನ ಸಂಕಲನಗಳು ಕಂಬನಿ ಚಿಗುರು ಗೌರಮ್ಮನ ಕಥೆಗಳು ಕೊಡಗಿನ ಗೌರಮ್ಮನವರು ಸ್ವಾತಂತ್ರ್ಯ ಆಂದೋಲನದ ಸಂದರ್ಭದಲ್ಲಿ ಮಹಾತ್ಮ ಗಾಂಧೀಜಿಯವರು ಕೊಡಗಿನಲ್ಲಿ ಪ್ರವಾಸ ಕೈಗೊಂಡಾಗ ಅವರನ್ನು ತಮ್ಮ ಮನೆಗೆ ಬರಮಾಡಿಕೊಂಡು ಆಭರಣಗಳನ್ನೆಲ್ಲ ದಾನ ನೀಡಿದರು ಗೌರಮ್ಮನವರು ಮಿಸರ್ ಟಿ ಜಿ ಕೃಷ್ಣ ಎನ್ನುವ ಹೆಸರಿನಲ್ಲಿ ಕಥೆಗಳನ್ನು ಬರೆದಿದ್ದಾರೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ರೈಲಿನಲ್ಲಿ ಸಿಕ್ಕಿದ್ದ ಮುದುಕನ ಉದ್ಯೋಗವೇನು ಉತ್ತರ ರೈಲಿನಲ್ಲಿ ಸಿಕ್ಕಿದ್ದ ಮುದುಕನ ಉದ್ಯೋಗ ರತ್ನದ ವ್ಯಾಪಾರ ಮಾಡುವುದು ಪ್ರಶ್ನೆ ಎರಡು ಯುವಕನು ರೈಲಿನಲ್ಲಿ ಸಿಕ್ಕಿದ್ದ ಮುದುಕನ ಮನೆಗೆ ಏಕೆ ಬಂದನು ಉತ್ತರ ಯುವಕನ ಕೈಲಿದ್ದ ಹಣವೆಲ್ಲ ಖರ್ಚಾಗಿ ಮುಂದೇನು ಮಾಡಬೇಕೆಂದು ದಿಕ್ಕು ತೋಚದೆ ಮುದುಕನ ಮನೆಗೆ ಓದನು ಪ್ರಶ್ನೆ ಮೂರು ಮುದುಕನ ಮಗಳು ಮತ್ತು ಸೊಸೆಯ ಹೆಸರೇನು ಉತ್ತರ ಮುದುಕನ ಮಗಳ ಹೆಸರು ಸೀತೆ ಸೊಸೆಯ ಹೆಸರು ಶಾಂತಿ ಪ್ರಶ್ನೆ ನಾಲ್ಕು ವರದಕ್ಷಿಣೆಯ ಪಿಶಾಚಿ ಯಾರನ್ನು ಬಲಿ ತೆಗೆದುಕೊಂಡಿದೆ ಉತ್ತರ ವರದಕ್ಷಿಣೆಯ ಪಿಶಾಚಿ ಶಾಂತಿಯನ್ನು ಬಲಿ ತೆಗೆದುಕೊಂಡಿದೆ ಪ್ರಶ್ನೆ ಐದು ಯುವಕನು ಬಡವರ ಉಡುಗಿಯನ್ನು ಮದುವೆಯಾಗದಿರಲು ಕಾರಣಗಳೇನು ಉತ್ತರ ಯುವಕನಿಗೆ ತಾನು ಐಶ್ವರ್ಯವಂತರ ಅರಿಯನಾಗಬೇಕೆಂದು ಬಹಳ ಆಸೆ ಇತ್ತು ಇಂಗ್ಲೆಂಡ್ಗೆ ಹೋಗಿ ವ್ಯಾರಿಸ್ಟಾರನಾಗಬೇಕೆಂಬ ಬಲವಾದ ಇಚ್ಛೆಯಿತು ಇಂಗ್ಲೆಂಡ್ ಗೆ ಹೋಗಬೇಕಾದರೆ ಬೇಕು ಐಶ್ವರ್ಯವಂತರ ಅರಿಯನಾದರೆ ತಾನು ಇಂಗ್ಲೆಂಡ್ಗೆ ಸುಲಭವಾಗಿ ಹೋಗಬಹುದು ಎಂಬ ಕಾರಣದಿಂದ ಅವನು ಬಡವರ ಮನೆಯ ಹುಡುಗಿಯನ್ನು ಮದುವೆ ಆಗಲಿಲ್ಲ ಪ್ರಶ್ನೆ ಆಡು ಪತ್ರಿಕೆಯನ್ನು ತೋರಿಸಿ ವಿಜಯಾಡೋ ಅಣ್ಣನಿಗೆ ಏನು ಹೇಳಿದಳು ಉತ್ತರ ಪತ್ರಿಕೆಯನ್ನು ತೋರಿಸಿ ವಿಜಯಾಡೋ ಅಣ್ಣನಿಗೆ ನೋಡಿ ತಿದ್ದಿದ್ದು ನೀನು ಕೊಂದ ಹುಡುಗಿಯನ್ನು ಎಂದು ಹೇಳಿದಳು